ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ GNANABELAKU ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಕುತೂಹಲಕಾರಿ ರಸಪ್ರಶ್ನೆಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಯಾವ ಪ್ರಾಣಿ ತನ್ನ ಕಪ್ಪು ಮತ್ತು ಬಿಳಿ ಪಟ್ಟೆಗಳಿಗೆ ಹೆಸರುವಾಸಿಯಾಗಿದೆ? ಉತ್ತರ ಜೀಬ್ರಾ. ಮೇಕೆ ಮರಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಮರಿ, ಕಿಡ್. ಗ್ವಾಕಮೋಲ್ನಲ್ಲಿ ಮುಖ್ಯ ಪದಾರ್ಥ ಯಾವುದು? ಉತ್ತರ ಬೆಣ್ಣೆಹಣ್ಣು, ಅವಕಾಡೊ. ಯಾವ ಆಕಾರವು ಮೂರು ಬದಿಗಳನ್ನು ಹೊಂದಿದೆ? ಉತ್ತರ ತ್ರಿಕೋನ, ಟ್ರಯಾಂಗಲ್. ಮಾನವ ದೇಹದಲ್ಲಿನ ಚಿಕ್ಕ ಮೂಳೆ ಯಾವುದು? ಉತ್ತರ ಕಿವಿ ಮೂಳೆ, ಸ್ಟೇಪ್ಸ್. ಯಾವ ದೇಶವು ಟ್ಯುಲಿಪ್ ಹೂವು ಮತ್ತು ಗಾಳಿ ಯಂತ್ರಗಳಿಗೆ ಪ್ರಸಿದ್ಧವಾಗಿದೆ? ಉತ್ತರ ನೆದರ್ಲ್ಯಾಂಡ್ಸ್. ನೀವು ಒಂದೇ ಒಂದು ಸಾಕು ಪ್ರಾಣಿಯನ್ನು ಹೊಂದಿದ್ದರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಸಾಕು ಪ್ರಾಣಿಯಾಗಿ ಹೊಂದಿರುವುದು ಕಾನೂನು ಬಾಹಿರವಾದದ್ದು ಯಾವುದು? ಉತ್ತರ ಗಿಣಿಯಿಲಿ, ಗಿಣಿಪಿಗ್. ಸ್ಕಾಟ್ಲ್ಯಾಂಡ್ನ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಏಕಶೃಂಗಿ, ಯೂನಿಕಾರ್ನ್. ಇನ್ಯೂಟ್ ಜನರು ರೆಫ್ರಿಜರೇಟರ್ಗಳನ್ನು ಯಾವುದಕ್ಕಾಗಿ ಬಳಸುತ್ತಾರೆ? ಉತ್ತರ ಆಹಾರವನ್ನು ತಣ್ಣಗಾಗಿಸಲು, ಕೂಲಿಂಗ್. ಮಾನವ ದೇಹದಲ್ಲಿ ಯಾವ ಅಂಗವು ತನ್ನನ್ನು ತಾನೇ ಪುನರುತ್ಪಾದಿಸಬಲ್ಲದು? ಉತ್ತರ ಯಕೃತ್ತು, ಲೀವರ್. ಕ್ರೀಡೆಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಕಾಲ್ಚೆಂಡು, ಸಾಕರ್. ಬೇಸ್ಬಾಲ್ ತಂಡದಲ್ಲಿ ಎಷ್ಟು ಆಟಗಾರರಿರುತ್ತಾರೆ? ಉತ್ತರ 9, 9. ಮ್ಯಾರಥಾನ್ನ ಉದ್ದ ಎಷ್ಟು? ಉತ್ತರ 26.2 ಮೈಲ್, 26.2 ಮೈಲ್ಸ್. NBA ವಿಸ್ತೃತ ರೂಪವೇನು? ಉತ್ತರ ನ್ಯಾಷನಲ್ ಬ್ಯಾಸ್ಕೆಟ್ಬಾಲ್ ಅಸೋಸಿಯೇಷನ್. ಅತ್ಯಂತ ಪ್ರತಿಷ್ಠಿತ ಟೆನ್ನಿಸ್ ಪಂದ್ಯಾವಳಿಯ ಹೆಸರೇನು?
ಉತ್ತರ ವಿಂಬಲ್ಡನ್. ಮೋಟಾರ್ ರೇಸಿಂಗ್ನಲ್ಲಿ ವಿಜೇತರ ಧ್ವಜದ ಬಣ್ಣ ಯಾವುದು? ಉತ್ತರ ಚೆಕರ್ಡ್. ಯಾವ ದೇಶವು ಅತಿ ಹೆಚ್ಚು ಫಿಫಾ ವಿಶ್ವಕಪ್ಗಳನ್ನು ಗೆದ್ದಿದೆ? ಉತ್ತರ ಬ್ರೆಜಿಲ್. ಶಟಲ್ ಕಾಕ್ ಅನ್ನು ಯಾವ ಕ್ರೀಡೆಯಲ್ಲಿ ಬಳಸಲಾಗುತ್ತದೆ? ಉತ್ತರ ಬ್ಯಾಡ್ಮಿಂಟನ್. ಅತಿ ಹೆಚ್ಚು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಗೆದ್ದ ದಾಖಲೆ ಯಾರ ಹೆಸರಿನಲ್ಲಿದೆ? ಉತ್ತರ ಮೈಕೆಲ್ ಫೆಲ್ಪ್ಸ್. ಜಪಾನ್ನ ರಾಷ್ಟ್ರೀಯ ಕ್ರೀಡೆ ಯಾವುದು? ಉತ್ತರ ಸುಮೋ ಕುಸ್ತಿ, ಸುಮೋ ರೆಸ್ಲಿಂಗ್. ಬಾಸ್ಕೆಟ್ಬಾಲ್ ಹೂಪ್ನ ವ್ಯಾಸ ಎಷ್ಟು ಇಂಚುಗಳು? ಉತ್ತರ 18 ಇಂಚ್, 18 ಇಂಚಸ್. ಒಲಿಂಪಿಕ್ಸ್ ಅನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಉತ್ತರ 4 ವರ್ಷಗಳು, 4 ಇಯರ್ಸ್. ಕೆನಡಾದ ಎರಡು ರಾಷ್ಟ್ರೀಯ ಕ್ರೀಡೆಗಳು ಯಾವುವು? ಉತ್ತರ ಲೆಕ್ರೋಸ್ ಮತ್ತು ಐಸ್ ಹಾಕಿ. ಚಿನ್ನ ಗೆಲ್ಲದೆ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಬಾರಿ ಸ್ಪರ್ಧಿಸಿದ ದೇಶ ಯಾವುದು? ಉತ್ತರ ಫಿಲಿಪೈನ್ಸ್. ಕ್ರಿಕೆಟ್ನಲ್ಲಿ ಬೌಲರ್ ಸತತವಾಗಿ 3 ಎಸೆತಗಳಿಗೆ 3 ವಿಕೆಟ್ಗಳನ್ನು ಪಡೆದರೆ ಅದನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಹ್ಯಾಟ್ರಿಕ್. ಕುದುರೆ ರೇಸ್ನಲ್ಲಿನ ತ್ರಿವಳಿ ಕಿರೀಟದಲ್ಲಿ ಯಾವ 3 ರೇಸ್ಗಳು ಸೇರಿವೆ? ಉತ್ತರ ಕೆಂಟುಕಿ ಡರ್ಬಿ, ಪ್ರೀಕ್ನೆಸ್ ಸ್ಟೇಕ್ಸ್ ಮತ್ತು ಬೆಲ್ಮಾಂಟ್ ಸ್ಟೇಕ್ಸ್. 1971ರಲ್ಲಿ ನಡೆದ ಪ್ರಸಿದ್ಧ ಬಾಕ್ಸಿಂಗ್ ಪಂದ್ಯದಲ್ಲಿ ಮೊಹಮ್ಮದ್ ಅಲಿಯ ವಿರುದ್ಧ ಗೆದ್ದವರು ಯಾರು? ಉತ್ತರ ಜೋ ಫ್ರೇಜಿಯರ್. ತನ್ನ ಮೊದಲ ಪ್ರಮುಖ ಪಂದ್ಯಾವಳಿಯಲ್ಲಿ ಟೈಗರ್ ವುಡ್ಸ್ 12 ಸ್ಟ್ರೋಕ್ಗಳಿಂದ ಯಾವ ಗಾಲ್ಫ್ ಪಂದ್ಯಾವಳಿಯನ್ನು ಗೆದ್ದರು? ಉತ್ತರ the Masters. Union of European Football Association Champions ಲೀಗ್ನಲ್ಲಿ ಸಾರ್ವಕಾಲಿಕ ಪ್ರಮುಖ ಗೋಲು ಸ್ಕೋರರು ಯಾರು? ಉತ್ತರ ಕ್ರಿಸ್ಟಿಯಾನೋ ರೊನಾಲ್ಡೋ. ನಾರ್ತ್ ಲಂಡನ್ ಡರ್ಬಿಯಲ್ಲಿ ಯಾವ ಎರಡು ಕ್ಲಬ್ಗಳು ಸ್ಪರ್ಧಿಸುತ್ತವೆ? ಉತ್ತರ ಟೋಟನ್ಹ್ಯಾಮ್ ಹಾಟ್ಸ್ಪರ್ ಮತ್ತು ಆರ್ಸೆನಲ್. ವಿಶ್ವದ ಅತಿದೊಡ್ಡ ಭೂಪ್ರಾಣಿ ಯಾವುದು? ಉತ್ತರ ಆಫ್ರಿಕಾದ ಆನೆಗಳು, ಆಫ್ರಿಕನ್ ಎಲಿಫೆಂಟ್ಸ್. ಹಾರಬಲ್ಲ ಸಸ್ತನಿ ಯಾವುದು?
ಉತ್ತರ ಬಾವಲಿ, ಬ್ಯಾಟ್. 8 ತೋಳುಗಳನ್ನು ಹೊಂದಿರುವ ಸಮುದ್ರ ಜೀವಿ ಯಾವುದು? ಉತ್ತರ ಅಷ್ಟಪದಿ, ಆಕ್ಟೋಪಸ್. ಸ್ಥಳೀಯ ಸರೀಸೃಪಗಳು ಅಥವಾ ಹಾವುಗಳಿಲ್ಲದ ಏಕೈಕ ಖಂಡ ಯಾವುದು? ಉತ್ತರ ಅಂಟಾರ್ಟಿಕಾ. ವಿಶ್ವದ ಅತ್ಯಂತ ಚಿಕ್ಕ ಸಸ್ತನಿ ಯಾವುದು? ಉತ್ತರ ಗುಂಗುರು ಕವಲ ಹಕ್ಕಿ, ಬಂಬಲ್ಬಿ ಬ್ಯಾಟ್. ಯಾವ ಪ್ರಾಣಿಯು ಅತಿ ಹೆಚ್ಚು ರಕ್ತದೊತ್ತಡವನ್ನು ಹೊಂದಿದೆ? ಉತ್ತರ ಜಿರಾಫೆ. ಬೆಕ್ಕುಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಬೆಕ್ಕುಗಳ ಹಿಂಡು, ಕ್ಲೌಡರ್. ಯಾವ ಗಂಡು ಸಮುದ್ರ ಜೀವಿ ಮೊಟ್ಟೆಗಳನ್ನು ತನ್ನಲ್ಲಿ ಇಟ್ಟುಕೊಳ್ಳುತ್ತದೆ? ಉತ್ತರ ಸಮುದ್ರ ಕುದುರೆ, ಸೀ ಹಾರ್ಸ್. ಯಾವ ಸಸ್ತನಿ ಮೊಟ್ಟೆ ಇಡುತ್ತದೆ? ಉತ್ತರ ಪ್ಲಾಟಿಪಸ್. ಯಾವ ಸಮುದ್ರ ಜೀವಿ 3 ಹೃದಯಗಳನ್ನು ಹೊಂದಿದೆ? ಉತ್ತರ ಅಷ್ಟಪದಿ, ಆಕ್ಟೋಪಸ್. 1930ರಲ್ಲಿ ಮೊದಲ ಫಿಫಾ ವಿಶ್ವಕಪ್ ಗೆದ್ದ ದೇಶ ಯಾವುದು? ಉತ್ತರ ಉರುಗ್ವೆ. ಕ್ರಿಕೆಟ್ನಲ್ಲಿ ಸೆಂಚುರಿ ಎಂದರೆ ಎಷ್ಟು ರನ್ಗಳು? ಉತ್ತರ 100 ರನ್ಗಳು, 100 ರನ್ಸ್. ಸ್ನೂಕರ್ನ ಒಂದು ಫ್ರೇಮ್ನಲ್ಲಿ ಗರಿಷ್ಠ ಸ್ಕೋರ್ ಎಷ್ಟು? ಉತ್ತರ 147, 147. 2012ರ ಬೇಸಿಗೆ ಒಲಿಂಪಿಕ್ಸ್ ಅನ್ನು ಯಾವ ನಗರವು ಆಯೋಜಿಸಿತ್ತು? ಉತ್ತರ ಲಂಡನ್. ನ್ಯಾಷನಲ್ ಹಾಕಿ ಲೀಗ್ನಲ್ಲಿ ನೀಡಲಾಗುವ ಟ್ರೋಫಿಯ ಹೆಸರೇನು? ಉತ್ತರ ಸ್ಟೆನ್ಲಿ ಕಪ್. ಟೆನ್ನಿಸ್ನಲ್ಲಿ ಫ್ರೆಂಚ್ ಓಪನ್ ಅನ್ನು ಯಾವ ಮೈದಾನದಲ್ಲಿ ಆಡಲಾಗುತ್ತದೆ? ಉತ್ತರ ಜೇಡಿಮಣ್ಣಿನ ಮೈದಾನ, ಕ್ಲೇ ಕೋರ್ಟ್. ಜಿಮ್ನಾಸ್ಟಿಕ್ಸ್ನಲ್ಲಿ ಅತಿ ಹೆಚ್ಚು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಗೆದ್ದ ದೇಶ ಯಾವುದು? ಉತ್ತರ USA. ಗಲ್ಫ್ನಲ್ಲಿ 0 ಸ್ಕೋರ್ಗೆ ಪದವೇನು? ಉತ್ತರ ಪಾರ್. ಯಾವ ಫುಟ್ಬಾಲ್ ಕ್ಲಬ್ ಅನ್ನು ರೆಡ್ ಡೆವಿಲ್ಸ್ ಎಂದು ಅಡ್ಡ ಹೆಸರಿನಿಂದ ಕರೆಯುತ್ತಾರೆ?
ಉತ್ತರ ಮ್ಯಾಂಚೆಸ್ಟರ್ ಯುನೈಟೆಡ್. ಫಾರ್ಮುಲಾ 1ರಲ್ಲಿ ರೇಸ್ ಮುಗಿದಿದೆ ಎಂದು ಯಾವ ಬಣ್ಣದ ಧ್ವಜ ಸಂಕೇತ ನೀಡುತ್ತದೆ? ಉತ್ತರ ಕಪ್ಪು ಬಿಳಿ ಬಣ್ಣದ ಧ್ವಜ, ಚೆಕರ್ಡ್ ಫ್ಲಾಗ್. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು: ನಾನು ನಿಮಗೆ ಸೇರಿದವನು, ಆದರೆ ನಿಮಗಿಂತ ಇತರರು ನನ್ನನ್ನು ಹೆಚ್ಚಾಗಿ ಬಳಸುತ್ತಾರೆ. ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರ ನಿಮ್ಮ ಹೆಸರು, your name. ಇದಕ್ಕೆ ಸರಿಯಾದ ಉತ್ತರ ನೀಡಿದವರು ಅಮ್ಜದ್ ಡೆಲ್ವಿ, ಮಹೇಶ್ ಪಿ ರಾನಾನಿ, ರವಿ ಭಾನು, ಸಂಭ್ರಮ ಪೂಜಾ, ಮಂಜುಳಾ ಪಿ ಮತ್ತು ಜ್ಯೋತಿ ಎಸ್ ಕಾಂಚನ್. ಇಂದಿನ ಒಗಟು ಹೀಗಿದೆ: ನೀವು ಮೊದಲು ನನ್ನನ್ನು ನೋಡುತ್ತೀರಿ, ನಂತರ ನೀವು ನನ್ನನ್ನು ಕೇಳುತ್ತೀರಿ. ನಾನು ಸಂಭವಿಸಿದಾಗ ಮಾತ್ರ ನಿಮ್ಮನ್ನು ಮುಟ್ಟುತ್ತೇನೆ. ನಾನು ಯಾರು? ಮತ್ತೊಮ್ಮೆ, ನೀವು ಮೊದಲು ನನ್ನನ್ನು ನೋಡುತ್ತೀರಿ, ನಂತರ ನೀವು ನನ್ನನ್ನು ಕೇಳುತ್ತೀರಿ. ನಾನು ಸಂಭವಿಸಿದಾಗ ಮಾತ್ರ ನಿಮ್ಮನ್ನು ಮುಟ್ಟುತ್ತೇನೆ. ನಾನು ಯಾರು? ಹೇಳಿ ನೋಡೋಣ, ನಾನು ಯಾರು? Catch you later in the next video. Until then, take care. Bye bye.